ಈ ಆದಾಯ ತೆರಿಗೆ ಇಲಾಖೆ ಕಚೇರಿ ಮುಂದೆ ಯಾಕೆ ಅಡಿಕೆ ಬೆಳೆಗಾರರು ಬಂದಿದ್ದೀವಿ ಅಂತಂದರೆ, ನಾವು ಅಡಿಕೆನ ತೋಟದಲ್ಲಿ ಬೆಳೆದು ಅದನ್ನು ಹಸಿ ಕಾಯಿನ ಕಾಳೇನಹಳ್ಳಿ ಸಂತೋಷ್ ಅವರ ಮನೆ ವರಾಂಡ ಅಂತ ಏನು ಹೇಳ್ತೀವಿ, ಅಲ್ಲಿ ದೊಡ್ಡದಾಗಿ ಗೋಡನ್ ಇದೆ, ವಿಸ್ತಾರವಾಗಿ ಜಾಗ ಇದೆ, ಬೇಯಿಸಲಿಕ್ಕೆ ಮತ್ತು ಎಲ್ಲವಕ್ಕೂ ಸಹಿತ ಪರಿಕರಗಳು ಎಲ್ಲವೂ ಸಹಿತ ಅಲ್ಲಿದೆ. ಹಾಗಾಗಿ 20, 30, 50 ಜನಗಳು ನಾವು ಅಲ್ಲಿ ಹಸಿ ಕಾಯಿನ ಕೊಟ್ಟು ಅಲ್ಲಿ ಬೇಯಿಸಿ ಅದನ್ನು ಎಡೆದು ಅದನ್ನು ಬಣ್ಣ ಕಟ್ಟಿ ಅದು ಒಣಗಿದ ನಂತರ ಆ ಗೋಡನ್ನಲ್ಲಿ ಸ್ಟೋರ್ ಮಾಡ್ತೀವಿ. ಬೆಲೆ ಬಂದ ಮೇಲೆ ಆ ಗೋಡೌನಿಂದ ಇಷ್ಟಿಷ್ಟು ಮೂಟೆ ಅಂತೇಳಿ ಅಲ್ಲಿ ಸ್ಟಾಕ್ ಮಾಡಿರ್ತೀವಿ. ಬೆಲೆ ಬಂದ ಮೇಲೆ ಅದನ್ನು ಸಾಗಾಣಿಕೆ ಮಾಡ್ತೀವಿ. ನಾವು ಪ್ರೋಸೆಸಿಂಗ್ ಹಂತ ಅದು, ನಾವು ಯಾವುದೇ ವರ್ತಕನ ಗೋಡನ್ ಅಲ್ಲ ಅದು. ನಮಗೆ ಎಲ್ಲಿ ಸಾಗಾಣಿಕೆ ಮಾಡಲಿಕ್ಕೆ, ಎಲ್ಲಿ ಒಣಗಿಸ್ಲಿಕ್ಕೆ, ಬೇಯಿಸಲಿಕ್ಕೆ ನಮಗೆ ಯೋಗ್ಯವಾಗಿರೋ ಸ್ಥಳ ಆಯ್ಕೆ ಮಾಡಿಕೊಂಡು ಆ ಕಡೆ ಆ ಭಾಗದ ಜನಗಳು, ನಾವೇನು ಬೇರೆ ಜಿಲ್ಲೆಯವರು ಅಲ್ಲ, ಬೇರೆ ಆ ಭಾಗದ ಜನಗಳು ನಾವು ಅಲ್ಲಿ ಸ್ಟೋರ್ ಮಾಡಿದ್ದೀವಿ. ಇಲ್ಲಿ IT ಇಲಾಖೆ, ಆದಾಯ ತೆರಿಗೆ ಇಲಾಖೆಯವರು ತೆರಿಗೆ ವಂಚನೆ ಮಾಡ್ತಾವ್ರೆ ಅಂತೇಳಿ ಏಕಾಏಕಿ ದಾಳಿ ಮಾಡಿ ಅದನ್ನು ಮುಟ್ಗೋಲು ಹಾಕಿ ಸ್ಟೋರ್ ಮಾಡಿರ್ತಕ್ಕಂಥ ಜಾಗನ ಇದು IT ವ್ಯಾಪ್ತಿ ಬರ್ತದೆ ಅಂತೇಳಿ ಅದನ್ನು ಸೀಸ್ ಮಾಡಿರ್ತಾರೆ. ಇದು ಪ್ರೋಸೆಸಿಂಗ್ ಹಂತದಲ್ಲಿ ರೈತನ ಹಂತದ ಗೋಡನ್ನೇ ಸೀಸ್ ಮಾಡ್ತಕ್ಕಂಥದ್ದು ಕಾನೂನು ಬಾಹಿರ. ಒಂದು ಪಕ್ಷ ಇವ್ರು ಮಾಡಿರಲಿ, ನಾವು ಸಹಕರಿಸಿದ್ದೀವಿ, ನಾವು ಯಾವುದೇ ಥರದ ಅಡ್ಡಿಪಡಿಸಿಲ್ಲ, ಸಹಕರಿಸಿದ್ದೀವಿ. ಅವ್ರು 3 ಗಂಟೆಗೆ ಬಂದು 6 ಗಂಟೆ ತನಕನೂ ಸಹಿತ ಅಲ್ಲಿ ಏನೇನಿದೆ ಆ ಪರಿಕರಗಳು ಮತ್ತು ಆ ಸಾಗಾಣಿಕೆ, ವೇಯಿಂಗ್ ಮಿಷನಿಂದ ಹಿಡಿದು ಎಲ್ಲರೂ ಸಹಿತ ಅವರು ತನಿಖೆ ಮಾಡಿರ್ತಾರೆ. ಅದಾದ ನಂತರ ಗೋಡನ್ನು ಸೀಸ್ ಮಾಡಿರ್ತಾರೆ. ನಾವು ಅದನ್ನು ಮನಗಂಡು ರೈತರು ಏಕಾಏಕಿ ಹೋಗಿ ನಮ್ಮದು ಅಂತೇಳಿ ಪ್ರೂವ್ ಮಾಡೋ ಪ್ರಯತ್ನ ಮಾಡಿದ್ರು ಸಹಿತ ಅಲ್ಲಿ ಯಾವುದೇ ಕಾರಣಕ್ಕೂ ನಮ್ಮ ದಾಖಲೆಗಳನ್ನ ಪರಿಶೀಲನೆ ಮಾಡೋಕ್ಕೆ ಅವ್ರು ರೆಡಿ ಇರಲಿಲ್ಲ. ನೀವು ಏನೇ ದಾಖಲೆಗಳು ಸಬ್ಮಿಟ್ ಮಾಡುವಂಗಿದ್ರು, ಯಾವುದನ್ನು ಸಹಿತ ನೀವು ಹೇಳುವಂಗಿದ್ರು, ದಾಖಲಿಸೋಂಗಿದ್ರು ಕಚೇರಿ ಬಂದು ದಾಖಲಿಸ್ರಿ ಅಂತೇಳಿ ಹೇಳಿ ಆದಾಯ ತೆರಿಗೆ ಇಲಾಖೆ ಕಚೇರಿನ ಹೇಳಿರ್ತಾರೆ. ಹಂಗಾಗಿ ನೂರಾರು ಜನ ಈಗೇನು ಅಲ್ಲಿ ನಾವು ಹಸಿ ಅಡಿಕೆನ ಅದನ್ನು ಬೇಯಿಸಿ ಒಣಗಿಸಿ ಬಣ್ಣ ಕಟ್ಟಿ ಒಂದು ಕಡೆ ಇಟ್ಟಿದ್ದು, ಅಷ್ಟು ಜನ ಇಲ್ಲಿ ದಾಖಲೆಗಳು ಸಮೇತ ಬಂದಿದ್ದೀವಿ. ನಾವು ಬೆಳಿಗ್ಗೆಯಿಂದ ಸುಮಾರು 10:30ಗೆ ಬಂದು ನಮ್ಮ ಪಾಣಿ FID ಅಂತ ಏನು ಹೇಳ್ತೀವಿ, ಫಾರ್ಮರ್ ಫುಡ್ಸ್ ID ಅಂತ ಇರ್ತದೆ, ಪಾಣಿನಲ್ಲಿ ಅಡಿಕೆ ಅಂತೇಳಿ ಮೆನ್ಷನ್ ಆಗಿರ್ತದೆ, ಇಷ್ಟಿಷ್ಟು ಅಂತೇಳಿ ಒಂದು ಎಕರೆಗೆ ಇಷ್ಟು ಅಂತೇಳಿ ಬೆಳೆದು ಸಹಿತ ದಾಖಲಾಗಿರ್ತದೆ ಅದರಲ್ಲಿ. ಅದನ್ನು ತಗೊಂಡು ಕಚೇರಿಗೆ ನಾವು ಆದಾಯ ತೆರಿಗೆ ಇಲಾಖೆ ಎಂಕ್ವೈರಿ ಆಫೀಸರ್ ಮುಂದೆ ಸಾಬೀತು ಮಾಡ್ತೀವಿ ಅಂದ್ರೂ ಸಹಿತ ಇವರು ಎಂಕ್ವೈರಿ ಆಫೀಸರ್ ಯಾರೂ ಸಹಿತ ಅದನ್ನು ಆ ತನಿಖೆ ಎದುರಿಸಲಿಕ್ಕೆ ಇಲ್ಲ ನಮ್ಮನ್ನು ವಿಚಾರಣೆ ಮಾಡೋಕ್ಕೆ ರೆಡಿ ಇಲ್ಲ. ಸುಮ್ಮನೆ ಚಿಕ್ಕಮಗಳೂರು ಶಿವಮೊಗ್ಗನೋ ಎಲ್ಲೋ ನಾವು ಮೀಟಿಂಗಲ್ಲಿ ಇದ್ದೀವಿ ಅಲ್ಲಿದ್ದೀವಿ ಅಂತೇಳಿ ಸಬೂಬು ಹೇಳ್ತಾರೆ. ಆದ್ದರಿಂದ ನಾವು ಕನಿಷ್ಠ 3, 3:30 ತನಕ ತಕ್ಷಣ ಬಂದು ಅವರು ಎಂಕ್ವೈರಿ ಮಾಡಬೇಕು, ನಮಗೆ ಸೀಸ್ ಆಗಿರ್ತಕ್ಕಂಥ ಗೋಡನ್ನಿಂದ ಹೊರಗೆ ಬಿಡಬೇಕು, ಮಾರಾಟಕ್ಕೆ ಅವಕಾಶ ಮಾಡಬೇಕು ಅಂತೇಳಿ ರಿಕ್ವಿಷನ್ ಕೂಡ ಕೊಟ್ಟಿದ್ದೀವಿ. ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ಗೂ ಸಹಿತ ಈಗ ಅವ್ರು ಸಹಕರಿಸಿದ ಸಂದರ್ಭದಲ್ಲಿ ನಾವು ಧರಣಿ ಮುಂದುವರ್ಸೋಕ್ಕೆ ಈಗಾಗಲೇ ಪರ್ಮಿಷನ್ ಕೇಳೋರಿದ್ದೀವಿ. ದಯಮಾಡಿ ತಕ್ಷಣ ಈಗ AC DC ಅವರು ಇನ್ನೇನು 4 ಗಂಟೆಗೆ ರೀಚ್ ಆಯ್ತೀವಿ ಅಂತ ಹೇಳಿದ್ರೆ ಇನ್ನೂ ಬಂದಿಲ್ಲ. ಅವ್ರು ಬಂದ ಮೇಲೆ ವಿಚಾರಣೆ ನಮಗೆ ಸಕಾರಾತ್ಮಕವಾಗಿ ನಮ್ಮ ಸೀಸ್ ಆಗಿರ್ತಕ್ಕಂಥ ಮಾಲನ್ನು ದಾಖಲೆ ಸರಿಯಾಗಿದೆ ಅಂತೇಳಿ ಅವ್ರು ಪರಿಶೀಲನೆ ಮಾಡಿ ಬಿಟ್ಟಿದ್ದೇ ಆದರೆ ಈ ಚಳುವಳಿ ಏನು ಮುಂದುವರಿಯೋದಿಲ್ಲ. ಒಂದು ಪಕ್ಷ ನಮಗೆ ಸಹಕರಿಸದೇ ಇದ್ದಂಥ ಸಂದರ್ಭದಲ್ಲಿ ಕಂಟಿನ್ಯೂಷನ್ ಆಗಿ ನಾವು ನಿರಂತರವಾಗಿ ನಮ್ಮ ಮಾಲನ್ನು ಪ್ರೂವ್ ಮಾಡ್ಕೊಳ್ಳೋ ತನಕ, ನನ್ನ ವಸ್ತುನ ನನ್ನ ಅಡಿಕೆ ಅಂತೇಳಿ ನಾವು ಪ್ರೂವ್ ಮಾಡ್ಕೊಳ್ಳೋ ತನಕ ನಾವು ನಿರಂತರವಾಗಿ ಕಚೇರಿ ಮುಂದೆ ಕೂರ್ತೀವಿ ಅಂತಕ್ಕಂಥದ್ದು ನಾವು ಪ್ರತಿಪಾದಿಸ್ತಾ ಇದ್ದೀವಿ.
ಯಾವತ್ತು ದಾಳಿ ಮಾಡಿದ್ರು?
ನಿನ್ನೆ ಸೋಮವಾರ ಸರಿಸುಮಾರು ಒಂದು 3 ಗಂಟೆ ಸಮಯದಲ್ಲಿ ದಾಳಿ ಮಾಡಿದರು. ಆ ದಾಳಿ ಮಾಡಿದ ಸಂದರ್ಭದಲ್ಲಿ ರೈತರ ನಾವು ಸಹಿತ ಅಲ್ಲಿಗೆ ಹೋಗಿ ನಮ್ಮದು ಮಾಲು ಅನ್ನೋದನ್ನ ಹೇಳೋಕ್ಕೆ ಅದು ಸುಮಾರು 10-20 ಜನ ನಾವು ಮುಂದಾದ್ವಿ. ಅವ್ರಿಗೆ ನೀವೇನೇ ಕೊಡುವಂಗಿದ್ರು ದಾಖಲೆಗಳನ್ನ ಕಚೇರಿ ಬಂದು ಕೊಡ್ರಿ, ಇಲ್ಲಿ ಅದನ್ನು ದಾಖಲಿಸಲ್ಲ ಅಂತ ಹೇಳಿದರು. ಈಗಾಗಲೇ ದಾಳಿ ಮಾಡಿದ್ರೆ ನಾವು ಸಹಕರಿಸಿದ್ದೀವಿ. ನಾಲ್ಕು ಕಡೆಲೂ ಗೋಡನ್ ಸೀಸ್ ಮಾಡೋರೆ, ಅಲ್ಲಿ ಏನೇನು ಇದ್ದೋ, ನಾವು ಏನೇನು ಅದನ್ನು ಬಳಸ್ತಿದ್ದೋ, ಇದು ಮಾಡೋಕ್ಕೆ ಏನು ಪ್ರೊಸೆಸಿಂಗ್ ಮಾಡೋಕ್ಕೆ ಅದನ್ನೆಲ್ಲನೂ ಸಹಿತ ಅವ್ರು ದಾಖಲು ಮಾಡಿ ನಮಗೆ ನೋಟಿಸು ಮತ್ತು ಸೀಸ್ ರಿಪೋರ್ಟ್ನು ಸಹಿತ ಅವ್ರು ಕೊಟ್ಟಿರ್ತಾರೆ. ನಾವು ಅಲ್ಲೂ ಸಹಿತ ಬರವಣಿಗೆಯಲ್ಲಿ ಸೈನ್ ಹಾಕುವಾಗಲೂ ಸಹಿತ ನಮ್ಮ ಗೋಡನ್ ಮಾಲೀಕರು ಇದು ರೈತರಿಗೆ ಸೇರಿದ್ದೇ ಹೊರತು ನಮ್ದಲ್ಲ ಅಂತಕ್ಕಂಥದ್ದನ್ನ ದಾಖಲಿಸಿ ಸಹಿತ ಸೈನ್ ಮಾಡಿರ್ತಾರೆ. ಮತ್ತು ಇವತ್ತು ರೈತರು ನಾವೆಲ್ಲರೂ ಸಹಿತ ದಾಖಲೆಗಳು, ಪಾಣಿ, FID, Aadhaar ಕಾರ್ಡ್ಗಳು ಸಹಿತ ತಗೊಂಡು ಬಂದು ನಾವು ಕಚೇರಿ ಮುಂದೆ ಹಾಜರಿದ್ದೀವಿ. ಎಂಕ್ವೈರಿ ಆಗಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ.
ಒಂದು 200 ಜನ.